ನಿಯಮಗಳಲ್ಲಿ ನಾಲ್ಕನೇ ಅಂಶ ಸ್ವಾಧ್ಯಾಯ. ಸ್ವಾಧ್ಯಾಯವೆಂದರೆ ಒಳ್ಳೆಯ ಪುಸ್ತಕಗಳನ್ನು ಓದುವುದು. ಭಗವದ್ಗೀತೆ, ಯೋಗವಾಸಿಷ್ಠ, ಅಷ್ಟಾವಕ್ರಗೀತೆ, ಪರಮಹಂಸ ಯೋಗಾನಂದರು ರಚಿಸಿದ ಒಬ್ಬ ಯೋಗಿಯ ಆತ್ಮಕತೆ. ಈ ಪುಸ್ತಕವನ್ನು ಓದಿದ ಪ್ರತಿಯೊಬ್ಬರೂ ತಪ್ಪದೇ ಕ್ರಿಯೆಯನ್ನ ಮಾಡುತ್ತಾರೆ. ಹಾಗೆಯೇ ಸ್ವಾಮಿ ರಾಮ ಅವರು ರಚಿಸಿದ ಹಿಮಾಲಯದ ಯೋಗಿಗಳು, ಈ ಪುಸ್ತಕವನ್ನು ಓದಿದಷ್ಟು ಸಮಯ ನಮಗೆ ಹಿಮಾಲಯದಲ್ಲಿ ವಿಹರಿಸಿದ ಅನುಭೂತಿ ತಪ್ಪದೆ ಉಂಟಾಗುತ್ತದೆ. ಹಾಗೆಯೇ ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರು, ರಮಣ ಮಹರ್ಷಿಗಳು, ಮಲಯಾಳ ಸ್ವಾಮಿಗಳು, ಅರವಿಂದರು, ಜಿಡ್ಡು ಕೃಷ್ಣಮೂರ್ತಿಗಳು, ಮೇಡಮ್ ಬ್ಲಾವೋಟ್ಸ್ಕಿ, ಹೀಗೆ ಹೇಳುತ್ತಾ ಹೋದರೆ ಓದಬೇಕೆಂದರೆ ತುಂಬ ತುಂಬ ಒಳ್ಳೆಯ ಪುಸ್ತಕಗಳಿವೆ. ಹಾಗೆಯೇ ಸ್ವಾಧ್ಯಾಯದ ಪರಮಾರ್ಥವೆಂದರೆ ನಮ್ಮನ್ನು ಕುರಿತು ನಾವು ಅಧ್ಯಯನ ಮಾಡಿಕೊಳ್ಳುವುದು ಕೂಡ. ಎಂದರೆ ನಾನು ಯಾರು, ಏಕೆ ಭೂಮಿ ಮೇಲೆ ಬಂದಿದ್ದೇನೆ, ಈ ಶರೀರವನ್ನು ತೊರೆದ ನಂತರ ಎಲ್ಲಿಗೆ ಹೋಗುತ್ತೇನೆ, ನನ್ನ ಜೀವಿತ ಧ್ಯೇಯ ಏನು, ಇಂಥ ಅದ್ಭುತವಾದ ವಿಷಯಗಳ ಕುರಿತಾದದ್ದು ಸ್ವಾಧ್ಯಾಯ. ಇನ್ನು ನನ್ನಲ್ಲಿರುವ ಬಲಗಳು, ಬಲಹೀನತೆಗಳೇನು, ಈ ದಿನಕ್ಕಿಂತಲೂ ನಾನು ನಾಳೆ ಇನ್ನೂ ಉನ್ನತವಾಗಿ ಇರಬೇಕು, ನಿಷ್ಕಾಮ ಕರ್ಮ ಮಾಡುತ್ತಿರಬೇಕು, ನನಗೋಸ್ಕರ ನಾನು ಬದುಕದೆ ಇತರರಿಗೂ ಉಪಯೋಗವಾಗಬೇಕು ಎಂಬ ಆಲೋಚನೆಗಳನ್ನೂ ಕೂಡ ಮಾಡಬೇಕು. ಇಷ್ಟು ದಿನ ಇತರರ ಬಗ್ಗೆ ಆಲೋಚಿಸಿದ್ದೇವೆ, ಅವರು ಹೀಗೆ ಇವರು ಹೀಗೆ ಎಂದು. ಆದರೆ ನಾವು ಹೇಗೆ ಎಂದು ನಮ್ಮ ಕುರಿತು ನಾವು ತಪ್ಪದೇ ಆಲೋಚಿಸಬೇಕು. ಆದರೆ ನಾವು ಹಾಗೆ ಆಲೋಚಿಸಲು ಇಷ್ಟಪಡುವುದಿಲ್ಲ. ಏಕೆಂದರೆ ನಮ್ಮಲ್ಲಿರುವ ಸರಿತಪ್ಪುಗಳು ನಮಗೆ ತಿಳಿದಿದೆ, ಆದರೆ ಅವು ನಮಗೆ ಇಷ್ಟವಾಗುವುದಿಲ್ಲ. ನಿಜವೇನೆಂದು ನಮಗೆ ತಿಳಿದಿದೆ, ಆದರೆ ನಾಲ್ಕು ಜನರ ಮಧ್ಯೆ ಪ್ರಪಂಚದ ಎದುರಿಗೆ ನಾವು ಇನ್ನಷ್ಟು ಚೆನ್ನಾಗಿದ್ದೇವೆ ಎಂದು ನಟಿಸುತ್ತೇವೆ. ಚೆನ್ನಾಗಿರಬೇಕೆಂದು ತಾಪತ್ರಯ ಪಡುತ್ತಾ ಇರುತ್ತೇವೆ. ಇನ್ನೊಬ್ಬರಿಗಾಗಿ ಚೆನ್ನಾಗಿರಬೇಕೆಂದು ಬಯಸಬೇಡಿ, ನಿಮಗಾಗಿ ನೀವು ಚೆನ್ನಾಗಿರಬೇಕು ಎಂದು ಭಾವಿಸಿ. ಆಗ ಜೀವನ ತುಂಬ ಅದ್ಭುತವಾಗಿ ಇರುತ್ತದೆ. ಈ ದಿನದಿಂದ ನೀವೆಲ್ಲರೂ ತಪ್ಪದೆ ಸ್ವಾಧ್ಯಾಯವನ್ನು ಪ್ರಾರಂಭ ಮಾಡುತ್ತೀರೆಂದು ಭಾವಿಸುತ್ತೇನೆ. ಮಂಗಳಂ. ನಿತ್ಯ ಶುಭ ಮಂಗಳಂ.